India versus Bangladesh Champions Trophy ಎರಡನೇ ಪಂದ್ಯದಲ್ಲಿ ಭಾರತಕ್ಕೆ ಭರ್ಜರಿ ಆರು ವಿಕೆಟ್ಗಳ ಜಯ ದೊರಕಿದೆ ಅಂತಲೇ ಹೇಳಬೇಕು. ಹೌದು, ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಲು ಬಂದಂತಹ ಬಾಂಗ್ಲಾದೇಶ್ಗೆ ಇಂಡಿಯನ್ ಬೌಲರ್ಗಳು ಸಖತ್ತಾಗಿ ಕಾಟ ಕೊಟ್ಟಿದ್ದಾರೆ. I C C ಟೂರ್ನಮೆಂಟ್ಗಳ ಹೀರೋ ಆದಂತಹ ಫಾಸ್ಟ್ ಬೌಲರ್ ಮೊಹಮ್ಮದ್ ಶಮಿ ಇವತ್ತು ಫೈವ್ ವಿಕೆಟ್ ಹೌಲ್ ಪಡೆಯುವ ಮೂಲಕ ಐದು ವಿಕೆಟ್ ಕಬಳಿಸಿ ಬಾಂಗ್ಲಾದೇಶ್ ಬ್ಯಾಟ್ಸ್ಮನ್ಗಳಿಗೆ ಮನೆಗೆ ಕಳಿಸಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇವರ ಸ್ಪೆಲ್ ಎಂದಿನಂತೆ ಸಖತ್ತಾಗೇ ಇತ್ತು. ಹಾಗೆಯೇ ಇದರ ಜೊತೆಗೆ ಯಂಗ್ ಬೌಲರ್ ಆದಂತಹ ಹರ್ಷಿತ್ ರಾಣಾ ಅವರು ಸಹ ಮೂರು ವಿಕೆಟ್ ಕಬಳಿಸುವ ಮೂಲಕ ಬಾಂಗ್ಲಾದೇಶ್ಗೆ ಬೇಗನೆ ಆಲ್ಔಟ್ ಮಾಡುವಲ್ಲಿ ಯಶಸ್ವಿಯಾದರು. I C C ಟೂರ್ನಿಗಳಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದರು ಹರ್ಷಿತ್ ರಾಣಾ. ಇದರ ಜೊತೆಗೆ ಆಲ್ರೌಂಡರ್ ಅಕ್ಷರ್ ಪಟೇಲ್ ಕೂಡ ಸಖತ್ತಾಗಿ ವಿಕೆಟ್ಸ್ ತೆಗೆದರು ಅಂತಲೇ ಹೇಳಬೇಕು. ಇವರ ಓವರ್ನಲ್ಲಿ ಒಂದು ದೊಡ್ಡ ಹೈ ಡ್ರಾಮಾ ನಡೆಯಿತು ಅಂತಲೇ ಹೇಳಬೇಕು. ಹೌದು, ಅಕ್ಷರ್ ಪಟೇಲ್ ಅವರು ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ತೆಗೆದ ನಂತರ ಇವರಿಗೆ ಹ್ಯಾಟ್ರಿಕ್ ಚಾನ್ಸ್ ಅಂತ ಇತ್ತು. ನಂತರ ಮೂರನೇ ಬಾಲಲ್ಲಿ ವಿಕೆಟ್ ಬೀಳ್ತಾ ಇತ್ತು. ಹೌದು, ರೋಹಿತ್ ಶರ್ಮಾ ಅವರ ಕೈಗೆ ಕ್ಯಾಚ್ ಹೋಗಿದ್ರೂ ಸಹ ರೋಹಿತ್ ಶರ್ಮಾ ಅವರು ಕ್ಯಾಚನ್ನು ಡ್ರಾಪ್ ಮಾಡಿದ್ರು ಅಂತಲೇ ಹೇಳಬೇಕು. ಹೌದು, ಬಾಂಗ್ಲಾದೇಶದ ಪರ ಟಿ ಹಿರ್ದೋಯ್ ಅವರು ಭರ್ಜರಿ ಶತಕ ಸಿಡಿಸಿದ್ರು ಅಂತಲೇ ಹೇಳಬೇಕು. ಇವರ ಅದ್ಭುತ ಪ್ರದರ್ಶನದಿಂದ ಬಾಂಗ್ಲಾದೇಶ್ ಎರಡು ನೂರು ರನ್ ಕ್ರಾಸ್ ಮಾಡಿತ್ತು. ಹಾಗೆಯೇ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜೇಕರ್ ಅಲಿ ಕೂಡ ಹಾಫ್ ಸೆಂಚುರಿನ ಬಾರಿಸಿದರು. ಬಾಂಗ್ಲಾದೇಶ್ ಎರಡು ನೂರ ಇಪ್ಪತ್ತೆಂಟು ರನ್ನಲ್ಲಿ ಆಲ್ಔಟ್ ಆಯಿತು. ಎರಡು ನೂರ ಇಪ್ಪತ್ತೊಂಬತ್ತು ರನ್ ಚೇಸ್ ಮಾಡಲು ಬಂದಂಥ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಅವರು ಕೂಡ ಸಖತ್ತಾಗಿ ಓಪನಿಂಗನ್ನು ಮಾಡಿದರು. ಹೌದು, ಭರ್ಜರಿ ಫೋರ್ಟಿ ರನ್ ಗಳಿಸುವ ಮೂಲಕ ಟೀಮ್ ಇಂಡಿಯಾಗೆ ನೆರವಾದರು. ಆದರೆ ಕ್ಯಾಚ್ ಕೊಟ್ಟು ಔಟ್ ಆದರು ಅಂತಲೇ ಹೇಳಬೇಕು. ಇನ್ನು ಕಿಂಗ್ ಕೊಹ್ಲಿ ಕೂಡ ಟ್ವೆಂಟಿ ಪ್ಲಸ್ ರನ್ ಗಳಿಸಿ ಸ್ಪಿನ್ನರ್ಗೆ ವಿಕೆಟ್ ಒಪ್ಪಿಸಿದರು. ಹೌದು, ವಿರಾಟ್ ಕೊಹ್ಲಿ ತುಂಬಾ ಬೇಜಾರು ಮಾಡಿದರು. ಆದರೆ ಇವತ್ತು ಉಪನಾಯಕ ಶುಭ್ಮನ್ ಗಿಲ್ ಟೀಮ್ ಇಂಡಿಯಾದ ಒಂದು ದೊಡ್ಡ ಅಡ್ವಾಂಟೇಜ್ ಅಂತಲೇ ಹೇಳಬೇಕು. ಶುಭ್ಮನ್ ಗಿಲ್ ತಮ್ಮ ಫಾರ್ಮ್ನ ಕಂಟಿನ್ಯೂ ಮಾಡಿಬಿಟ್ಟು ಭರ್ಜರಿ ಶತಕ ಸಿಡಿಸಿ ಟೀಮ್ ಇಂಡಿಯಾದ ಗೆಲುವಿಗೆ ಕಾರಣರಾದರು ಅಂತಲೇ ಹೇಳಬೇಕು. ಇವರಿಗೆ ಸಾಥ್ ಕೊಟ್ಟಿದ್ದು ಕೊನೆಯಲ್ಲಿ ಬಂದಂತಹ ಕೆ ಎಲ್ ರಾಹುಲ್. ಹೌದು, ನಾಲ್ಕು ವಿಕೆಟ್ ಬಿದ್ದ ನಂತರ ಬಂದಂತಹ ಕೆ ಎಲ್ ರಾಹುಲ್ ಇವರು ಕೂಡ ಫೋರ್ಟಿ ರನ್ಸ್ ಪ್ಲಸ್ ಹೊಡೆಯುವ ಮೂಲಕ ಟೀಮ್ ಇಂಡಿಯಾದ ಗೆಲುವಿಗೆ ಕಾರಣರಾದರು. ಹೌದು, ಕೊನೆಯಲ್ಲಿ ಒಂದು ಸಿಕ್ಸರ್ ಬಾರಿಸುವ ಮೂಲಕ ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ರು ಅಂತಲೇ ಹೇಳಬೇಕು. ಯಾವ ಟೀಮ್ ಇಂಡಿಯಾ ಆಟಗಾರನ ಪ್ರದರ್ಶನ ಚೆನ್ನಾಗಿತ್ತು ಎಂದು ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. Bye bye, take.